Hi friends, welcome back to Arsikere Arun YouTube channel. ನಿಜವಾಗ್ಲೂ ಯಾರೋ ಒಬ್ರು ಮಾಡೋ ತಪ್ಪಿಗೆ ರಾಪಿಡೋ ಬೈಕ್ ಟ್ಯಾಕ್ಸಿ ರೈಡರ್ಸ್ ಇಡೀ ರಾಪಿಡೋ ಕಂಪ್ನಿಗೂ ಕೆಟ್ಟ ಹೆಸರು. ಇಡೀ ಕರ್ನಾಟಕದಲ್ಲಿ ಮಾಡ್ತಕ್ಕಂಥ ಆರು ಲಕ್ಷ ಜನ ಏನ್ ರೈಡರ್ಸ್ ಇದ್ದಾರೆ, ಅಷ್ಟು ಜನಕ್ಕೆ ಒಂದು ಬ್ಲಾಕ್ ಮಾರ್ಕ್ ಬೀಳುತ್ತೆ. ಇವ್ರು ಹೊಟ್ಟೆಗೆ ಅನ್ನ ತಿಂತಾರೋ ಇಲ್ಲ ಏನ್ ತಿಂತಾರೋ ಅಂತ ಗೊತ್ತಿಲ್ಲ ನಿಜವಾಗ್ಲೂ. ನಿಮ್ಮನೆ ಹೆಣ್ಮಕ್ಳಿಗೆ ನೀವು ಇದೇ ತರ ಕಿರುಕುಳ ಕೊಡ್ತೀರಾ? ಆ, ಹೇಳಿ. ಓಕೆ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನ್ ವಿಚಾರ ಅಂತ ಕಂಪ್ಲೀಟ್ ಆಗಿ ಮಾಹಿತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡಕ್ ಮುಂಚೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ವಾಚ್ ಮಾಡ್ತೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಹಾಗೆ ಪಕ್ಕದಾಗಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಎವ್ರಿ ಡೇ ಇದೇ ತರ ವಿಡಿಯೋಗಳು ಬರ್ತಾ ಇರುತ್ತೆ ನಮ್ಮ ಮೊಬೈಲ್ ಅಲ್ಲಿ ನೋಟಿಫಿಕೇಶನ್. ಇದೇ ತರ ವಾಚ್ ಮಾಡ್ಬೋದು. ಏನೇ ಒಂದು Rapido bike bike taxi information every day ನಾವು ಕಲೆಕ್ಟ್ ಮಾಡಿ ಹೇಳ್ತಾ ಇರ್ತೀವಿ. ಅದು ಪ್ಲಸ್ ಆಗಿರ್ಬೋದು, ಮೈನಸ್ ಆಗಿರ್ಬೋದು, ಒಳ್ಳೇದು ಕೆಟ್ಟದು ಯಾವುದೇ ಬಂದ್ರು ಒಂದು ತಿಳಿಸ್ಕೊಡ್ತಾ ಇರ್ತೀವಿ. ಅದ್ರ ಬಗ್ಗೆ ಅಪ್ಡೇಟ್ ಕೊಡ್ತಾನೆ ಇರ್ತೀವಿ. ಬನ್ನಿ ಸ್ನೇಹಿತರೆ, ಇನ್ಯಾಕೆ ತಡ ಮಾಡೋಣ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಇವತ್ತು ಒಂದು ವಿಡಿಯೋ ನೋಡಿದೆ. ಮೊನ್ನೆ ಆರನೇ ತಾರೀಕು ಸಂಜೆ ಸಂಜೆ ನಾಲ್ಕು ಮೂವತ್ತಕ್ಕೆ ಯಾವ್ದೋ ಒಂದು ನಾರ್ತ್ ಇಂಡಿಯನ್ಸ್ ಹುಡುಗಿ ಒಂದು ರಾಪಿಡೋ ಬೈಕ್ ಟ್ಯಾಕ್ಸಿ ಬುಕ್ ಮಾಡಿದಂತೆ. ಆ ಡೆಲಿವರಿ ರೈಡರ್ ಹೆಸರು ಬಂದ್ಬಿಟ್ಟು ಲೋಕೇಶ್ ಅಂತ. ಬಂದು ಪಿಕಪ್ ಮಾಡ್ಕೊಂಡು ವಿಲ್ಸನ್ ಗಾರ್ಡನ್ ಕರ್ಕೊಂಡು ಹೋಗ್ತಾನೆ. ಹೋಗೋ ರೋಡಲ್ಲಿ ಹುಡುಗಿ ಕಾಲ್ ಮೇಲೆ ಒಂದು ಸುಮಾರು ನಾಲ್ಕೈದು ಸಲ ಕೈ ಇಟ್ಟಾನೆ. ರೈಟ್ ಸೈಡ್ ಅಲ್ಲಿ ಈ ತರ ಕೈ ಇಡ್ತಾನೆ, ಲೆಫ್ಟ್ ಸೈಡ್ ಈ ತರ ಕೈ ಇಡ್ತಾನೆ. ಇವರೆಲ್ಲ ಏನೊಂದು ಏನ್ ಅಂದ್ಕೊಂಡ್ಬಿಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಇವ್ರ ಮನೆಗೆ ಏನ್ ಹೆಂಡತಿ ಮಕ್ಳು ಅಪ್ಪ ಅಮ್ಮ ಯಾರು ಏನ್ ಹೇಳ್ಕೊಟ್ಟಾರೆ ಇವ್ರಿಗೆಲ್ಲ ಸಂಸ್ಕಾರನ? ಆ? ಯಾರೋ ಒಬ್ಬೊಬ್ರು ಈ ತರ ಲುಚ್ಚಗಳು ಮಾಡೋ ಕೆಲ್ಸಕ್ಕೆ ಇಡೀ ಬೈಕ್ ಟ್ಯಾಕ್ಸಿ ಡಿಪಾರ್ಟ್ಮೆಂಟ್ಗೆ ಅವ್ರ ಕೆಟ್ಟ ಹೆಸರು. ಮೊದಲನೇ ಉರಿಯ ಬೆಂಕಿ ತುಪ್ಪ ಸುರಿದಾಗ ಆಗ್ತೈತಿ ಇವಾಗ ಇವ್ರು ಮಾಡೋ ಕೆಲ್ಸದಿಂದ. ಇನ್ನು ಮನ್ ಮೊನ್ನೆ ಗೊತ್ತಿರ್ಬೇಕು, ಇನ್ನು ಮೂರ್ ದಿವಸ ಆಗಿಲ್ಲ, ಎಚ್ ಬಿ ಆರ್ ಲೇಔಟ್ ಅಲ್ಲಿ ಯಾರೋ ಒಬ್ಬ ಲ್ಯಾಪ್ಟಾಪ್ ಕರ್ಕೊಂಡು ಹೋದ ಅಂತ ಅದೊಂದು ದೊಡ್ಡ ಇಶ್ಯೂ ಆಗೋಯ್ತು ಬೈಕ್ ಟ್ಯಾಕ್ಸಿ ರೈಡರ್ಸ್ ರಾಪಿಡೋದನ್ನು. ಅದಾಗಿ ಮೂರ್ ದಿವಸಕ್ಕೆ ಮತ್ತೆ ಈಗ ಇದೊಂದು ಘಟನೆ. ಯಾರು ರಾಪಿಡೋ ಬೈಕ್ ಟ್ಯಾಕ್ಸಿ ಹುಡುಗ ಲೇಡೀಸ್ಗೆ ಅನುಚಿತವಾಗಿ ವರ್ತನೆ ಮಾಡಿದಾನೆ, ಲೈಂಗಿಕವಾಗಿ ಕಿರುಕುಳ ಕೊಟ್ಟ ಅಂತ ಇವತ್ತು ಇಲ್ಲಿ ನೋಡಿದ್ರೆ ನ್ಯೂಸ್ ಚಾನಲ್ ಇದೆ. ಈ ತರ ಮಾಡೋದ್ರಿಂದ ನಿಜವಾಗ್ಲೂ ಎಲ್ಲರಿಗೂ ಪ್ರಾಬ್ಲಮ್ ಆಗುತ್ತೆ. ಇವಾಗ ಆಲ್ರೆಡಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಬೇಕು ಅಂತ ಎಷ್ಟು ಸಂಘಟನೆಗಳು ಹೋರಾಡ್ತಾ ಇದಾವೆ ನಮ್ಮ ಕರ್ನಾಟಕದಲ್ಲಿ, ಎಸ್ಪೆಷಲಿ ಬೆಂಗಳೂರಲ್ಲಿ. ಆ, ಏನೋ ಹಂಗೋ ಹಿಂಗೋ ಅಂತ ಪರ್ಮಿಷನ್ ತಂದು ಸದ್ಯಕ್ಕೆ ರನ್ ಆಗ್ತಾ ಇದೆ. ತುಂಬಾ ಜನ ಇದರಿಂದ ಜೀವನ ಮಾಡ್ತಾ ಇದಾರೆ. ಅವ್ರ ಹೊಟ್ಟೆ ಮೇಲೆ ಹೊಡೆದಂಗ ಆಗುತ್ತೆ, ಕೆಲಸ ಹೋಗುತ್ತೆ. ಇದರಿಂದ ಪಬ್ಲಿಕ್ ಕೂಡ ಹೆಲ್ಪ್ ಇದೆ, ಬೆಂಗಳೂರಲ್ಲಿ ಟ್ರಾಫಿಕ್ ಸಮಸ್ಯೆ ಕಮ್ಮಿ ಆಗುತ್ತೆ ಅನ್ನೋ ಒಂದು ನಾನಾ ಕಾರಣಗಳು ನೀಡಿ ಹೆಂಗೋ ಬೆಂಗಳೂರಲ್ಲಿ ಮತ್ತೆ ಸ್ವಲ್ಪ ರನ್ ಆಗ್ತಾ ಇದೆ ಬೈಕ್ ಟ್ಯಾಕ್ಸಿ. ನಿಜವಾಗ್ಲೂ ಈ ತರ ಮತ್ತೆ ಘಟನೆಗಳು ಕಂಟಿನ್ಯೂ ರಿನ್ಯೂವಲ್ ಆದ್ರೆ ಖಂಡಿತ ಹೇಳ್ತಾ ಇದೀನಿ, ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಬೈಕ್ ಟ್ಯಾಕ್ಸಿ ರಿಟರ್ನ್ ಪರ್ಮಿಷನ್ ಬರಕ್ ಚಾನ್ಸೇ ಇಲ್ಲ. ಬ್ಯಾನೇ ಆಗೋದ್ ಗ್ಯಾರಂಟಿ. ಯಾರೋ ಒಬ್ರು ಇಬ್ರು ಮಾಡೋ ಕೆಲ್ಸಕ್ಕೆ. ನಿಜವಾಗ್ಲೂ ಹೇಳ್ತಾ ಇದೀನಿ, ಈ ತರ ಎಲ್ಲ ಮಾಡಕ್ ಹೋಗ್ಬೇಡಿ. ಏನ್ ನಿಮ್ಗೆ ಏನ್ ಸಿಗುತ್ತೆ ಇದ್ರಲ್ಲೆಲ್ಲನ? ಆ? ಕೆಲವೊಂದ್ಸಲಿ ನೋಡಿದ್ರೆ ಇವೆಲ್ಲ ಏನ್ ಉದ್ದೇಶ ಪೂರ್ವಕವಾಗಿ ಮಾಡ್ತಾ ಇದಾರೋ ಇಲ್ಲ ಕಂಪ್ನಿ ಬ್ಯಾನ್ ಮಾಡಿಸ್ಬೇಕು ಅಂತನೋ ಏನು ಅಂತ ಒಂದು ಗೊತ್ತಾಗ್ತಾ ಇಲ್ಲ. ಒಂದ್ ವೀಕಲ್ಲೇ ಟೂ ಇನ್ಸಿಡೆಂಟ್ ಆಗೋಯ್ತು. ಒಂದು ಕಳ್ತನ ಆಯ್ತು ಲ್ಯಾಪ್ಟಾಪ್, ಇನ್ನೊಂದು ಲೇಡೀಸ್ಗೆ ಕಿರುಕುಳ ಕೊಡ್ತಾ ಇದಾರೆ. ಇವೆಲ್ಲ ಯಾರು ಮಾಡಿಸ್ತಾ ಇದಾರೆ, ಏನಕ್ಕೆ ಮಾಡ್ತಾ ಇದಾರೆ ಅಂತ ಅರ್ಥ ಆಗ್ತಾ ಇಲ್ಲ ನನ್ಗಂತೂ. ಒಟ್ಟಾರೆ ಏನು ಅಂತ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಈ ತರ ಘಟನೆಗಳು ಯಾರು ಮಾಡಕ್ ಹೋಗ್ಬೇಡಿ, ಮತ್ತೆ ರಿಪೀಟ್ ಮಾಡಬೇಡಿ.
ನಿಜವಾಗ್ಲೂ ಹೇಳ್ತಾ ಇಲ್ವಾ? ಈ ನಿಮ್ಮನ್ನೇ ನಂಬ್ಕೊಂಡು ಬರ್ತಾರೆ ಅವ್ರ ಬೈಕ್ ಅಲ್ಲಿ, ಸೇಫ್ ಆಗಿ ಕರ್ಕೊಂಡು ಹೋಗ್ತಾರೆ ಮನೆಗೆ ಅಂತ. ಹೀಗಾಗಿ ಆಟೋದಲ್ಲಿ ಕ್ಯಾಬ್ ಅಲ್ಲಿ ಒಬ್ಬೊಬ್ರು ಹೆಣ್ಮಕ್ಳು ಹೋಗಕ್ಕೆ ಭಯ ಬೀಳ್ತಾರೆ. ಅದಕ್ಕೋಸ್ಕರ ಬೈಕ್ ಟ್ಯಾಕ್ಸಿ ಬುಕ್ ಮಾಡ್ಕೊಂಡು ಹೋಗ್ತಾರೆ. ಏನ್ ಕೇಳಿದ್ರೆ ಗೊತ್ತಿರ್ಬೇಕು, ರೋಡ್ ಅಲ್ಲಿ ಎಲ್ಲ ಪಬ್ಲಿಕ್ ಸುಡಾಡ್ತಾ ಇರ್ತಾರೆ, ಅವ್ರ ಎದುರಿಗೆ ಹೋಗ್ಬೋದು, ನಮ್ಗೆ ಏನು ತೊಂದರೆ ಕೊಡಲ್ಲ ಬೈಕ್ ಟ್ಯಾಕ್ಸಿ ರೈಡರ್ಸ್, ಸೇಫ್ ಆಗಿ ಕರ್ಕೊಂಡು ಹೋಗ್ತಾರೆ ಅನ್ನೋ ಒಂದು ನಂಬಿಕೆ ಮೇಲೆ ನಿಮ್ಮನ್ನ ಬುಕ್ ಮಾಡಿ ಬೈಕ್ ನ ಬೈಕ್ ನಿಮ್ ಜೊತೆಗೆ ಬರ್ತಾರೆ. ಬಟ್ ನೀವು ಈ ತರ ಅವ್ರಿಗೆ ತೊಂದರೆ ಕೊಟ್ರೆ ಅವ್ರನ್ನ ಯಾವ ಬೈಕ್ ಅಲ್ಲಿ ಹೋಗ್ಬೇಕು, ಯಾವ್ದ್ರಲ್ಲಿ ವೆಹಿಕಲ್ಸ್ ಅಲ್ಲಿ ಹೋಗ್ಬೇಕು ಹೇಳಿ? ಏನು ಅಂತಾನೆ ಹೇಳೋದು ಅರ್ಥ ಆಗ್ತಾ ಇಲ್ಲ. ಇವತ್ತು ಆಟೋ ಚಾರ್ಜ್ ಜಾಸ್ತಿ ಆಗಿದೆ, ಕ್ಯಾಬ್ ಚಾರ್ಜ್ ಜಾಸ್ತಿ ಆಗಿದೆ, ಬೈಕ್ ಅಲ್ಲಿ ಚೀಪ್ ಅಂಡ್ ಬೆಸ್ಟ್ ಅಂತ ಬುಕ್ ಮಾಡ್ತಾರೆ. ಬಟ್ ನೀವು ಈ ತರ ಬಿಹೇವ್ ಮಾಡ್ತಾ ಇದೀರಾ. ಎಲ್ಲರೂ ಹೇಳ್ತಾ ಇಲ್ಲ, ಯಾರೋ ನೂರಲ್ಲೆಲ್ಲ ಸಾವಿರದಲ್ಲಿ ಒಬ್ಬ ಯಾರೋ ಮಾಡೋ ಕೆಲ್ಸಕ್ಕೆ ಇಡೀ ಸಾವಿರ ಜನಕ್ಕೂ ಕೆಟ್ಟ ಹೆಸರು ಇವತ್ತು ಅಲ್ವಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಪ್ಲೀಸ್ ದಯವಿಟ್ಟು ಈ ತರ ಕೆಲಸನ ಯಾರು ಮಾಡಬೇಡಿ. ಈ ಒಬ್ರು ಮಾಡೋದಕ್ಕೆ ಎಲ್ಲಾರ್ಗೂ ಪ್ರಾಬ್ಲಮ್ ಆಗ್ತಾ ಇದೆ. ಈಗ ಹುಡುಗಿ ಹೋಗಿ ವಿಲ್ಸನ್ ಗಾರ್ಡನ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೂಡ ಆಗಿದೆ. ಲೈವ್ ಆಗಿ ವಿಡಿಯೋ ಕೂಡ ಮಾಡಿದಾಳೆ, ಈ ತರ ತೊಂದರೆ ಆಗಿದೆ ನನಗೆ ಅಂತ. ಗಾಡಿ ನಂಬರ್ ಎಲ್ಲ ತಗೊಂಡೋಗಿ ಅವ್ರ ಹೆಸರು ಎಲ್ಲ ಫುಲ್ ಡೀಟೇಲ್ ಬಂದಿದೆ. ಅವನ್ನೇ ಸುಮ್ನೆ ಬಿಡಲ್ಲ, ಹಿಡ್ದೇ ಹಿಡಿತಾರೆ, ಜೈಲಿಗೆ ಹಾಕ್ತಾರೆ. ಎಫ್ ಐ ಆರ್ ಆಲ್ರೆಡಿ ದಾಖಲಾಗಿದೆ ಅವ್ರ ಮೇಲೆ. ಬಟ್ ಇವಾಗ ಇನ್ನು ಸಿಕ್ಕಿಲ್ಲ, ಸಿಗ್ತಾರೆ, ಎಲ್ಲೂ ಹೋಗಕ್ಕಾಗಲ್ಲ, ಎಲ್ಲ ಪ್ರೂಫ್ ಸಮೇತ ಇರುತ್ತಲ್ವಾ, ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡಿರ್ತಾರೆ. ರಾಪಿಡೋ ಕಂಪ್ನಿಗೆ ಆಗಿರ್ಬೋದು, ಹುಡುಗಿ ಕೂಡ ಫೋಟೋ ತಗೊಂಡಿದ್ದಾಳೆ, ಅವ್ರ ಫೋಟೋ ಕೂಡ ಬಂದಿದೆ ಆಪ್ ಅಲ್ಲಿ. ಹಂಗಾಗಿ ನಿಜವಾಗ್ಲೂ ಇದರಿಂದ ನಿಮ್ಮ ನಿಮಗೆ ಕೆಲಸ ಹೋಗುತ್ತೆ ಒಂದು, ನಿಮ್ಮ ಫ್ಯಾಮಿಲಿನೂ ಕೂಡ ತಲೆ ಎತ್ಕೊಂಡು ಓಡಾಡಕ್ಕಾಗಲ್ಲ ಊರಲ್ಲಿ. ಇದು ಫಸ್ಟ್ ಸ್ಟ್ಯಾಂಡ್ ತಿಳ್ಕೊಳ್ಳಿ. ನೀವು ಏನೋ ಒಂದು ಎರಡು ಸೆಕೆಂಡ್ ನಿಮ್ಮ ಆಸೆಗೆ ಏನೋ ಒಂದು ಇದು ಮಾಡ್ಕೊಳಕ್ಕೆ ಮಾಡ್ಬಿಡ್ತೀರ ಏನೋ ಒಂದು ಕೆಟ್ಟ ಕೆಲ್ಸನ. ಊರಲ್ಲಿ ನಿಮ್ಮನ್ನ ನಂಬ್ಕೊಂಡಿರ್ತಾರೆ ನಿಮ್ಮ ಅಪ್ಪ ಅಮ್ಮ ಆಗಿರ್ಬೋದು, ನಿಮ್ಮ ಹೆಂಡತಿ ಮಕ್ಳು, ನಿಮ್ಮ ರಿಲೇಷನ್ ಅವರು ಎಲ್ಲರೂ ನಿಮ್ಮ ಫ್ಯಾಮಿಲಿ ಹತ್ರ ತಲೆ ಊರಲ್ಲಿ ತಲೆ ಎತ್ಕೊಂಡು ಓಡಾಡಕ್ಕಾಗತ್ತಾ? ಕೆಲವು ನಾಲ್ಕು ಜನ ಮಾತಾಡಕ್ಕಾಗತ್ತಾ? ಏನಂತಾರೆ ಅವಾಗ? ಓ, ಇಂಥ ಮಗ ಬೆಂಗಳೂರಲ್ಲಿ ಹಿಂಗ್ ಮಾಡಿದಾನಂತಪ್ಪ, ಯಾವ್ದೋ ಹುಡುಗಿಗೆ ಏನೋ ಕೆಟ್ಟದಾಗೆ ಬಿಹೇವ್ ಮಾಡ್ಬಿಟ್ಟಿದಾರಂತೆ, ಕಂಪ್ಲೀಟ್ ಜೈಲ್ ಹಾಕಿದಾರೆ ಇವ್ರನ್ನ ಅಂದ್ರೆ ಅವ್ರ ಮನೆಗೆ ಎಷ್ಟೋ ಮರ್ಯಾದೆ ಏನಾಗ್ಬೇಕು? ಯೋಚನೆ ಮಾಡಿದ್ರಿ ಇದೆಲ್ಲ ನೀವು? ನಿಜವಾಗ್ಲೂ ಏನೇ ಒಂದು ಮಾಡಕ್ ಮುಂಚೆ ಯೋಚನೆ ಮಾಡಿ ಫಸ್ಟ್. ನಾನು ಇದು ಮಾಡಿದ್ರೆ ನೆಕ್ಸ್ಟ್ ಏನ್ ಆಗ್ಬೋದು, ನೆಕ್ಸ್ಟ್ ಸೆಕೆಂಡ್ ನಾಳೆ ದಿವಸ ಏನ್ ಪ್ರಾಬ್ಲಮ್ ಆಗುತ್ತೆ ಇದ್ರಿಂದವ, ನನಗಲ್ದೇ ನಮ್ಮ ಫ್ಯಾಮಿಲಿಗೆ ಏನ್ ಪ್ರಾಬ್ಲಮ್ ಆಗುತ್ತೆ, ಇದ್ರ ಬಗ್ಗೆ ಥಿಂಕ್ ಮಾಡಿ ಫಸ್ಟ್. ಸುಮ್ನೆ ನೀವೇನೋ ಒಂದು ಟೈಮ್ ಪಾಸ್ಗೆ ಏನೋ ಒಂದು ಕಾಟಾಚಾರಕ್ಕೆ ಏನೋ ಒಂದು ಮಾಡ್ಕೊಂಡು ಹೋಗ್ಬಿಟ್ರೆ ಇದು ಅಷ್ಟಕ್ಕೆ ದೊಡ್ಡದು ಇಶ್ಯೂ ಆಗೋಗುತ್ತೆ ಇದೆಲ್ಲ. ನಿಮ್ಗೆ ಗೊತ್ತಿದ್ದು ಮಾಡ್ತಿರೋ ಗೊತ್ತಿಲ್ದ ಮಾಡ್ತಾರೋ ನಮಗಂತ ಗೊತ್ತಿಲ್ಲ. ಪ್ಲೀಸ್ ದಯವಿಟ್ಟು ಈ ತರ ಯಾರು ರಿಪೀಟ್ ಮಾಡಕ್ ಹೋಗ್ಬೇಡಿ, ಆಯ್ತಾ? ನೋಡಿ ಇವಾಗ ಎಲ್ಲಾ ನ್ಯೂಸ್ ಚಾನಲ್ ಅಲ್ಲಿ ಇದೇನೆ, ನಾಳೆಯಿಂದ ಇನ್ನೂ ಜಾಸ್ತಿ ದೊಡ್ಡ ಇಶ್ಯೂ ಆಗುತ್ತೆ ಇದು. ಏನ್ ಈ ತಿಂಗಳು ಹದಿನೈದನೇ ತಾರೀಕು ಇದೆಯಾ ಕೋರ್ಟ್ ಅಲ್ಲಿ ಹಿಯರಿಂಗ್ ಡೇಟ್, ಕಂಪಲ್ಸರಿ ಒಂದು ವಿಷಯನ ನೋಟಿಸ್ ಮಾಡೇ ಮಾಡ್ತಾರೆ ಲಾಯರ್ಸ್. ಬೈಕ್ ಟ್ಯಾಕ್ಸಿ ಇರೋದಾಗಿ ಪಕ್ಕಾ ನೋಟಿಸ್ ಮಾಡ್ತಾರೆ. ಮೊನ್ನೆ ಆಗಿದೆ ಅಲ್ವಾ ಲ್ಯಾಪ್ಟಾಪ್ ಕಳ್ತನ, ಅದು ಇದು ಎರಡು ನೋಟಿಸ್ ಪಾಯಿಂಟ್ ಆಗುತ್ತೆ ಅಲ್ಲ ಜಡ್ಜ್ ಸಾಹೇಬ್ರ ಹತ್ರ. ಅವಾಗ ಏನಾಗುತ್ತೆ, ಏನು ಒಂದೇ ವಾರದಲ್ಲಿ ಈ ತರ ಎರಡು ಇನ್ಸಿಡೆಂಟ್ ಆಗೋಗಿದೆ, ಇದಕ್ಕೆ ಪರ್ಮಿಷನ್ ಕೊಡ್ಬೇಕಾ ಬೇಡವೋ, ಇಲ್ಲ ಪರ್ಮನೆಂಟ್ ಬ್ಯಾನ್ ಮಾಡ್ಬಿಡೋಣ, ಬೇಡ ಬೇಡ ಇದರಿಂದ ಅಂತ ಖಂಡಿತ ಈ ತರ ಥಾಟ್ಸ್ ಬರುತ್ತೆ ಜಡ್ಜ್ ಸಾಹೇಬ್ರಲ್ಲಿ ಮೈಂಡ್ ಅಲ್ಲಿ. ಅದಕ್ಕೋಸ್ಕರ ನೀವು ಮಾಡೋ ಕೆಲ್ಸದಿಂದವ ಲಕ್ಷಾಂತರ ಜನಕ್ಕೂ ಹೊಟ್ಟೆ ಮೇಲೆ ಹೊಡೆದಂಗಾಗುತ್ತೆ, ಅವರನ್ನು ನೀವು ಕಿತ್ಕೊಂಡ್ ತಿಂದಂಗಾಗುತ್ತೆ ನಿಜವಾಗ್ಲೂ. ನೀವ್ ಯಾರೋ ಒಬ್ಬರೋ ಇಬ್ಬರೋ ಮಾಡೋ ಕೆಲ್ಸದಿಂದ ಪ್ಲೀಸ್ ದಯವಿಟ್ಟು ಈ ತರ ಯಾರೋ ಮಾಡಕ್ ಹೋಗ್ಬೇಡಿ, ಆಯ್ತಾ? ಈಗ ನಿಮ್ಗೆ ಹೆಂಡತಿ ಮಕ್ಳು ಇರಲ್ಲ ಮನೇಲಿ, ಏನೋ ಆ ತರ ಏನಾರು ಮಾಡ್ಬೇಕು, ಮನೆಗೆ ಹೋಗಿ ಎಂಜಾಯ್ ಮಾಡ್ರಪ್ಪ. ಅದ್ ಬಿಟ್ಬಿಟ್ಟು ಯಾರೋ ಮನೆ ಹೆಣ್ಮಕ್ಳನ್ನ ಬೈಕಲ್ಲಿ ಕೂರಿಸ್ಕೊಂಡು ನೀವು ಆ ತರ ಎಲ್ಲ ಅವ್ರಿಗೆ ಟಾರ್ಚರ್ ಕೊಟ್ರೆ ಏನ್ ಅರ್ಥ ಅದು?
ಈಗೆಲ್ಲ ಸೋಷಿಯಲ್ ಮೀಡಿಯಾ ತುಂಬಾ ಡೆವಲಪ್ ಆಗಿದೆಯಪ್ಪ. ನಾನು ಮೊನ್ನೆ ತಾನೇ ಹೇಳಿದೀನಿ, ಏನೇ ಒಂದು ಒಳ್ಳೇದು ಕೆಟ್ಟದ್ದು ಏನೇ ಆದ್ರೆ ವಿತ್ ಇನ್ ಸೆಕೆಂಡ್ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸ್ಪ್ರೆಡ್ ಆಗುತ್ತೆ ಅದೆಲ್ಲ ಕಡೆನೂ. ಅಷ್ಟು ಫಾಸ್ಟ್ ಇದೆ. ಏನೇ ಮಾಡಿದ್ರು ಗೊತ್ತಾಗುತ್ತೆ ಇವಾಗ. ಅಂತದ್ರಲ್ಲಿ ನೀನು ಪಬ್ಲಿಕ್ ಪ್ಲೇಸ್ ಅಲ್ಲಿ ಆ ತರ ಮಾಡ್ಕೊಂಡು ಹೋಗ್ಬಿಟ್ರೆ, ಕೈ ಇಟ್ಕೊಂಡು ಲೇಡೀಸ್ ಮೇಲೆಲ್ಲ ಈ ತರ ಪದೇ ಪದೇ ಟಚ್ ಮಾಡ್ಕೊಂಡು ಹೋದ್ರೆ ಏನಂತಾರೆ? ನಾಳೆ ದಿವಸ ಇನ್ನು ಯಾರು ಹೆಣ್ಮಕ್ಳು ಬುಕ್ ಮಾಡಕ್ ಯಾರು ಮಾಡ್ತಾರೆ? ಭಯ ಬೀಳ್ತಾರೆ ಎಲ್ಲಾರು. ಓ, ಬೈಕ್ ಟ್ಯಾಕ್ಸಿ ಬೇಡಪ್ಪ, ಸರಿ ಇಲ್ಲ, ಅವರಿಂದ ಸುಮ್ಮನೆ ಲೈಂಗಿಕ ಕಿರುಕುಳ, ಟಾರ್ಚರ್ ಆಗುತ್ತೆ. ಆಟೋದಲ್ಲೇ ಒಬ್ರನ್ನ ಪರವಾಗಿಲ್ಲ, ಐವತ್ತು ರೂಪಾಯಿ ಜಾಸ್ತಿ ಆದ್ರೂ ಪರವಾಗಿಲ್ಲ, ಆಟೋ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗೋಣ, ಸೇಫ್ ಆಗಿ ಹೋಗ್ಬಿಡ್ಬೋದು ಅಂತ ಅಂತ ಗಾಡ ಅವರಲ್ಲೇ ಹೋಗ್ತಾರೆ. ಕೆಲವರು ಬಸ್ಸಲ್ಲಿ ಹೋಗೋರು ಇದ್ದಾರೆ, ಮೆಟ್ರೋದಲ್ಲೂ ಹೋಗ್ಬಿಡ್ತಾರೆ, ಬೈಕ್ ಟ್ಯಾಕ್ಸಿನೇ ಬುಕ್ ಮಾಡಲ್ಲ. ನೀವ್ ಯಾರೋ ಒಬ್ರು ಮಾಡೋದ್ರಿಂದ ಎಲ್ಲಾರ್ಗೂ ತೊಂದ್ರೆ. ಇದನ್ನೇ ನಂಬ್ಕೊಂಡು ಏನ್ ಆರ್ ಲಕ್ಷ ಇವತ್ತು ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿ ರೈಡರ್ಸ್ ಕೆಲಸ ಮಾಡ್ತಾ ಇರಲ್ಲ, ಅವ್ರ ಹೊಟ್ಟೆ ಮೇಲೆ ಹೊಡೆದಂಗಾಗತ್ತೆ. ದಯವಿಟ್ಟು ಈ ತರ ಕೆಲಸ ಮಾಡಬೇಡಿ. ಎಷ್ಟು ಜನಕ್ಕೂ ಈಗ ಏನಾದ್ರು ಬೈಕ್ ಟ್ಯಾಕ್ಸಿ ಕಂಪ್ನಿ ಬ್ಯಾನ್ ಅಂತ ಬಂದ್ರೆ ಏನ್ ಮಾಡ್ಬೇಕು ಅವರೆಲ್ಲ? ಎಲ್ಲಿ ಹೋಗ್ಬೇಕು ಕೆಲ್ಸಕ್ಕೆ? ಏನು ನೂರ ಇನ್ನೂರು ಜನನ? ಆರ್ ಲಕ್ಷ ಜನ ಇದಾರೆ. ನೀನ್ ಒಬ್ಬ ಮಾಡೋ ಕೆಲಸದಿಂದ ಆರ್ ಲಕ್ಷ ಜನ ಕೆಲಸ ಹೋದ್ರೆ ನೀನ್ ಅವ್ರಿಗೆಲ್ಲ ಕೆಲಸ ಕೊಡ್ತೀಯಾ? ತಿಂಗ್ಳಿಗೆ ಸಂಬಳ ಕೊಡ್ತೀಯ ನೀನು ಹೇಳು? ನಿನಗೆ ಅಷ್ಟೊಂದು ಇದಿದ್ರೆ ಹೋಗಿ ಏನೋ ಒಂದ್ ಮಾಡ್ಕೊಳ್ಳೆ ಹೊರಗಡೆ. ಅದ್ ಬಿಟ್ಟು ಪಬ್ಲಿಕ್ ಪ್ಲೇಸ್ ಅಲ್ಲಿ ಇನ್ನೊಬ್ರು ಹೆಣ್ಮನೆ ಹೆಣ್ಮಕ್ಳಿಗೆಲ್ಲ ನೀನ್ ಹತ್ರ ಕೈ ಇಟ್ಟರೆ ನಿನಗೆ ಯಾರು ಪರ್ಮಿಷನ್ ಕೊಟ್ಟಿದ್ದ ಆತರ ಎಲ್ಲ ನಡ್ಕೊಳಕ್ಕೆ? ಆ ಇಲ್ಲ, ಇಂಥರ್ನ ನಾನು ಹೇಳ ಡೈರೆಕ್ಟ್ ಆಗಿ ಹೇಳ್ತೀನಿ, ಇಂಥರ್ನ ಸುಮ್ನೆ ಬಿಡಬೇಡಿ, ಎತ್ತಾಕೊಂಡೋಗಿ ಸರಿ ಇವ್ರಿಗೆಲ್ಲ ಏರೋಪ್ಲೇನ್ ಎತ್ತಬೇಕು. ಇಂಥವ್ರಿಗೆಲ್ಲ ಬಿಸಿ ಮುಟ್ಟಿಸ್ದ್ರೇನೆ ಗೊತ್ತಾಗೋದು. ನಾಳೆ ದಿವಸ ಇನ್ನೊಬ್ರು ಯಾರು ಈ ತರ ಕೆಲಸ ಮಾಡಕ್ಕೆ ಭಯ ಬೀಳ್ತಾರೆ, ಅವಾಗ್ಲೇ ಗೊತ್ತಾಗುತ್ತೆ ಜನಕ್ಕೆ. ಡೇ ಅಲ್ಲೇ ಈ ತರ ಅಂದ್ರೆ ನೈಟ್ ಅಲ್ಲೆಲ್ಲ ಹೆಣ್ಮಕ್ಳು ಹೆಂಗ್ ಬುಕ್ ಮಾಡ್ಕೊಂಡು ಹೋಗ್ತಾರೆ? ಯಾವ ಧೈರ್ಯದ ಮೇಲೆ ಹೋಗ್ತಾರೆ ಹೇಳಿ? ಇವತ್ತು ಬೆಂಗಳೂರು ಸೇಫ್ ಅಂತಾನೆ ನೈಟ್ ಎಲ್ಲ ಓಡಾಡ್ತಾರೆ ಹೆಣ್ಮಕ್ಳು, ಒಂದಿಲ್ಲ ಒಂದ್ ಕಡೆಗೆ ಡ್ಯೂಟಿಗೆ ಆಗಿರ್ಬೋದು, ಆಫೀಸ್ ಮನೆಗೆಲ್ಲ ಬುಕ್ ಮಾಡ್ಕೊಂಡು. ಈ ತರ ನ್ಯೂಸ್ ಬಂದ್ರೆ ನಾಳೆ ದಿವಸ ಯಾರು ಬೈಕ್ ಬುಕ್ ಮಾಡೋದೇ ಇಲ್ಲ, ಹೆದರ್ತಾರೆ, ಏನಾರ ಪ್ರಾಬ್ಲಮ್ ಆಗುತ್ತಪ್ಪ ನಮಗೆ ಅಂತ. ಇವತ್ತು ಬೆಂಗಳೂರು ಅಂದ್ರೆ ಒಂದು ರೆಸ್ಪೆಕ್ಟ್ ಇದೆ ಅಲ್ಲಿ, ಹೆಣ್ಮಕ್ಳಿಗೆ ಆಗಿರ್ಬೋದು ಯಾರಿಗೆ ಆಗಿರ್ಬೋದು, ಒಂದು ಸೇಫ್ಟಿ ಇದೆ ಮೇನ್. ಈ ಬೆಂಗಳೂರಲ್ಲಿ ಏನು ಆಗಲ್ಲಪ್ಪ, ಸೇಫ್ಟಿ ಇದೆ ಅಂತ ಎಷ್ಟೋ ಜನ ಹೊರಗಿಂದ ಜನ ಬಂದು ಇಲ್ಲಿ ಜೀವನ ಮಾಡ್ತಾರೆ. ಆದ್ರೆ ನೀವ್ ಯಾರೋ ಒಬ್ರು ಈ ತರ ಮಾಡೋ ಕೆಲಸದಿಂದ ಇವ್ರಿಗೆ ಬೆಂಗಳೂರಿಗೂ ಕೆಟ್ಟ ಹೆಸರು. ಒಬ್ಬ ಮಾಡೋ ಕೆಲಸ ಈ ತರ ಕೆಟ್ಟ ಕೆಲಸದಿಂದ ಕರ್ನಾಟಕ ಸ್ಟೇಟ್ಗೂ ಕೆಟ್ಟ ಹೆಸರು, ನಮ್ಮ ಬೆಂಗಳೂರಿಗೂ ಕೆಟ್ಟ ಹೆಸರು. ಅವನ್ ಮಾಡೋದ್ರಿಂದ ಅವನ ಫ್ಯಾಮಿಲಿಗೂ ಕೆಟ್ಟ ಹೆಸರು. ಅವರು ತಲೆ ಎತ್ಕೊಂಡು ಎಲ್ಲೂ ಒಳಗಡೆ ಓಡಾಡಕ್ಕಾಗಲ್ಲ. ಅವ್ರ ಊರಲ್ಲಿ ಆಗ್ಬೋದು, ಫ್ಯಾಮಿಲಿ ಜೊತೆಯಲ್ಲಿ, ಅವ್ರ ರಿಲೇಷನ್ ಅಲ್ಲಿ, ಅಕ್ಕಪಕ್ಕದ ಜೊತೆ ಹೆಂಗ್ ಮಾಡೋಕ್ಕಾಗುತ್ತೆ? ಇಂಥವ್ರ ಮಗ ಹಿಂಗ್ ಮಾಡ್ದ ಅಂದ್ರೆ ಅವ್ರಿಗೆ ಎಷ್ಟು ಬೇಜಾರಾಗುತ್ತೆ. ಅವೆಲ್ಲ ಯೋಚನೆ ಮಾಡ್ಬೇಕು ಫಸ್ಟ್ ನೀವು. ನಾವೇನೇ ಮಾಡಕ್ ಮುಂಚೆ ಯೋಚನೆ ಮಾಡ್ಬೇಕು, ಇದು ಹಿಂಗ್ ಮಾಡಿದ್ರೆ ನೆಕ್ಸ್ಟ್ ಏನ್ ಆಗುತ್ತೆ ಅಂತ. ಒಂದ್ ಸೆಕೆಂಡ್ ನೀವೇನೋ ಮಾಡ್ಬಿಡ್ಬೋದು, ಬಟ್ ಅದು ಎಷ್ಟು ದೊಡ್ಡ ಇಶ್ಯೂ ಆಗುತ್ತೆ ಅಂತ ಆಮೇಲೆ ನಿಮಗೆ ಗೊತ್ತಾಗುತ್ತೆ. ಅದೆಲ್ಲ ಆದ್ಮೇಲೆ ಇವಾಗ ಎದುರಿಸ್ತೀಯಲ್ಲ ಅದನ್ನ ಪರಿಣಾಮನ, ಅವಾಗ ನಿನಗೆ ಅರ್ಥ ಆಗುತ್ತೆ, ಸೊ ನಾನು ಏನ್ ಕಾರ್ ಹಿಂಗ್ ಮಾಡ್ದೆ ಅಂತ. ಈಗ ನೀ ಸಾರಿ ಕೇಳಿದ್ರು ಅದೇನೋ ಸಾಲ್ವ್ ಆಗಲ್ಲ. ನೀನ್ ಮಾಡ್ಬಿಟ್ಟಿದ್ಯಾ, ಅದೆಲ್ಲ ಕಡೆ ಪಬ್ಲಿಸಿಟಿ ಆಗೋಯ್ತು, ಎಲ್ಲರಿಗೂ ಗೊತ್ತಾಗೋಗಿದೆ. ನಾಳೆ ದಿವಸ ನಿನ್ಗೆ ಯಾರು ರೆಸ್ಪೆಕ್ಟ್ ಕೊಡ್ತಾರೆ, ಯಾರು ಮರ್ಯಾದೆ ಕೊಡ್ತಾರೆ ನಿನ್ನ ಹೇಳು? ನೀನ್ ಎತ್ತ ಅಮ್ಮ ಅಪ್ಪ ಅಮ್ಮನ ನಿನಗೆ ಮರ್ಯಾದೆ ಕೊಡಲ್ಲ ಇವಾಗ. ನಾಳೆಗೆ ದಾಚಿಗೆ ಹಾಕ್ತಾರೆ ನೀನ್ ಮಾಡಿರೋ ಕೆಲಸಕ್ಕೆ. ಬೇರೆ ಮನೆ ಹೆಣ್ಮಕ್ಳ ಮೇಲೆ ಹೆಂಗಪ್ಪ ಕೈ ಹಾಕ್ತೀನಿ ನೀನು ಅಂತಾರೆ. ಇದೇ ನಿನಗೆ ಹೇಳ್ಕೊಟ್ಟಿದ್ ನಾವು ಸಂಸ್ಕಾರನ, ಹಿಂಗ್ ಮಾಡಂತ ಹೇಳ್ಕೊಟ್ಟಿದ್ದು ನಿನ್ಗೆ ಬೆಂಗಳೂರಿಗೆ ಹೋಗಿ ಅಂತ. ಅವರೇ ನಿನ್ನ ಹೋಗುದ್ ಮನೆಯಿಂದ ಆಚೆಗೆ ಹಾಕ್ತಾರೆ ನೀನ್ ಮಾಡಿರೋ ಕೆಲ್ಸಕ್ಕೆ. ನೀನ್ ಸಮಾಜದಲ್ಲಿ ಹೆಂಗ್ ಓಡಾಡ್ತೀನಿ ನೀನ್ ತಲೆ ಎತ್ಕೊಂಡು ಹೇಳು?
ಅದಕ್ಕೆ ಹೇಳೋದು, ನಾವ್ ಏನೇ ಮಾಡಕ್ಕೆ ಒಂದು ಒಳ್ಳೆ ಕೆಲಸ ಆಗ್ಬೋದು, ಕೆಟ್ಟ ಕೆಲಸ ಆಗ್ಬೋದು, ಮಾಡಕ್ ಮುಂಚೆ ಯೋಚನೆ ಮಾಡಿ ಐದ್ ನಿಮಿಷ ಕುತ್ಕೊಂಡು. ಮಾಡೋದು ಈಸಿ, ಏನೋ ಒಂದ್ ಐದ್ ನಿಮಿಷಕ್ಕೆ ಆ ಏನೋ ಒಂದ್ ನಿಮ್ ಮೈಂಡ್ ಹಂಗಿರುತ್ತೆ, ಮಾಡ್ಬಿಡ್ತಾರೆ ಏನೋ ಒಂದು. ಬಟ್ ಅದಾದ್ಮೇಲೆ ಅದ್ರ ಪರಿಣಾಮ ಎದುರಿಸ್ಬೇಕಲ್ಲ, ತುಂಬಾ ಕಷ್ಟ. ಅದಕ್ಕೋಸ್ಕರ ಏನ್ ಮಾಡಕ್ಕೂ ಮುಂಚೆನೂ ಯೋಚನೆ ಮಾಡ್ಬೇಕು, ಕೆಲಸ ಮಾಡ್ಬೇಕು. ಯಾವ್ದೇ ಒಂದು ಇವನೊಬ್ಬ ಮಾಡಿರೋ ಕೆಲ್ಸಕ್ಕೆ ಇವತ್ತು ಎಲ್ಲಾರ್ಗು ಬ್ಯಾಡ್ ನೇಮು. ಮೊನ್ನೆ ಒಂದ್ ಇನ್ಸಿಡೆಂಟ್, ಇದೊಂದು ಇನ್ಸಿಡೆಂಟ್, ಒಂದ್ ವೀಕಲ್ಲಿ ಟೂ ಆಗೋಯ್ತು. ಇನ್ನೊಂದು ವೀಕ್ ಇದೆ ಈ ಎಲ್ಲ ರಾಪಿಡ್ ಹಿಯರಿಂಗ್ ಡೇಟು. ಬಟ್ ಅವತ್ತು ಏನಾಗುತ್ತೆ ಅಂತ ಹೇಳಕ್ಕಾಗಲ್ಲ. ಇವೆಲ್ಲ ನೋಟಿಸ್ ಆಗೇ ಆಗುತ್ತೆ ಕೋರ್ಟ್ ಅಲ್ಲಿ. ಹಂಗಾಗಿ ಪದೇ ಪದೇ ಇವು ರಿಪೀಟ್ ಆದ್ರೆ ಖಂಡಿತ ಬೆಂಗಳೂರಲ್ಲೆಲ್ಲೋ ಇಡೀ ಕರ್ನಾಟಕದಲ್ಲಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗೋದ್ರಲ್ಲಿ ಸಂದೇಹನೇ ಇಲ್ಲ. ನಿಜವಾಗ್ಲೂ ಇದೇ ತರ ಆಗ್ತಾ ಇದ್ರೆ ಬೇರೆ ಸ್ಟೇಟ್ ಅಲ್ಲಿ ರನ್ ಇರುತ್ತೆ, ಬಟ್ ಬೆಂಗಳೂರಲ್ಲಿ ಪರ್ಮಿಷನ್ ಬರೋದೇ ಗ್ಯಾರಂಟಿ ಇಲ್ಲ. ನೀವು ಈ ತರ ಏನಾದ್ರು ಪದೇ ಪದೇ ಏನಾದ್ರು ಈ ತರ ಪ್ರಾಬ್ಲಮ್ ಮಾಡ್ತಾನೆ ಇದ್ರೆ ಬೈಕ್ ಟ್ಯಾಕ್ಸಿಯಿಂದ ಕಂಪ್ನಿಗೂ ಕೆಟ್ಟ ಹೆಸರು ಬಂದಿದೆ ಈಗ ಆಲ್ರೆಡಿ. ಅವ್ರು ಏನಿದ್ರು ರೆಸ್ಪಾನ್ಸಿಬಿಲಿಟಿ ಜವಾಬ್ದಾರಿ ತಾಣಕ್ ಆಗಲ್ಲ ನೀವು ಮಾಡೋದ್ರಿಂದ. ಜಸ್ಟ್ ಅವ್ರು ನಿಮಗೆ ಇನ್ಫಾರ್ಮೇಶನ್ ಕೊಡ್ಬೋದು ಅಷ್ಟೇ ಡಾಕ್ಯುಮೆಂಟ್ಸ್. ಬಟ್ ಅದೆಲ್ಲ ನೆಕ್ಸ್ಟ್ ಪೊಲೀಸ್ ಸ್ಟೇಷನ್, ಕೋರ್ಟ್, ಕಚೇರಿ ನೋಡ್ಕೊಂತಾರೆ ಅವರೇ. ಆಮೇಲೆ ನೀವು ಹೊರಗಡೆ ಬರ್ಬೇಕಂದ್ರೆ ಎಷ್ಟು ಕಷ್ಟ. ನೀವು ಒಂದ್ಸಲಿ ಜೈಲ್ಗೆ ಹೋಗೋದು ಈಸಿ, ಹೊರಗಡೆ ಬರೋದು ತುಂಬಾ ಕಷ್ಟ. ಎಷ್ಟು ದುಡ್ಡು ಖರ್ಚು ನಿಮ್ದು. ಹೊರಗಡೆ ಬಂದ್ರು ನೀವು ಮುಂಚೆ ತರ ಡ್ಯೂಟಿ ಮಾಡಕ್ ಆಗತ್ತೆ ಓಡಾಡ್ಕೊಂಡು? ಆಗಲ್ಲ. ಹಂಗಾಗಿ ನಿಮ್ಮ ಡಾಕ್ಯುಮೆಂಟ್ಸ್ ಇದ್ರ ಮೇಲೆ ನಿಮ್ಗೆಲ್ಲ ಒಂದು ಬ್ಲಾಕ್ ಬ್ಲಾಕ್ ಮಾರ್ಕ್ ಬಿದ್ಬಿಡುತ್ತೆ. ನೀನ್ ಯಾವ ಕಂಪ್ನಿಗೆ ಹೋದ್ರೆ ನೀವು ಕೆಲಸ ಕಾಣಲ್ಲ. ಒಂದ್ಸಲಿ ಜೈಲ್ಗೆ ಹೋಗಿ ಬಂದ್ರೆ ಈ ತರ ಮಾಡಿದ್ದೇನೆ ಅಂತ ಅಂದ್ರೆ ನಿಮ್ಮನ್ನ ಅಲ್ಲಿ ಯಾವ್ದೇ ಒಂದು ಕಂಪ್ನಿಲೂ ಕೆಲಸ ತಗೊಳಲ್ಲ ನಿಮ್ಗೆ. ಫಸ್ಟ್ ನಿಮ್ ಡಾಕ್ಯುಮೆಂಟ್ಸ್ ನೋಡ್ತಾರೆ. ನಿಮ್ ಡಾಕ್ಯುಮೆಂಟ್ಸ್ ಒಂದು ಬ್ಲಾಕ್ ಮಾರ್ಕ್ ಬಂತು ಅಂದ್ರೆ, ಈ ತರ ಸರಿ ಇಲ್ಲ ಅಂದ್ರೆ ನೀವೆಲ್ಲಿ ಎಲ್ಲ ಒಂದು ಸೆಕ್ಯೂರಿಟಿ ಕೆಲಸನೂ ಮಾಡಕ್ಕಾಗಲ್ಲ ಬೆಂಗಳೂರಲ್ಲಿ. ಎಲ್ಲರೂ ಹೋಗಿ ಬಿಲ್ಡಿಂಗ್ ಗಾರೆ ಕೆಲಸ ಮಾಡ್ಬೇಕಾಗತ್ತೆ ಲಾಸ್ಟಿಗೆ. ಅದಕ್ಕೋಸ್ಕರ ಹೇಳ್ತಾ ಇದೀವಿ, ಏನೇ ಒಂದ್ ಕೆಲಸ ಮಾಡ್ಬೇಕಾದ್ರೂ ಯೋಚನೆ ಮಾಡಿ ಅಂತ. ಅದಕ್ಕೆ ನಾನು ಪದೇ ಪದೇ ಹೇಳ್ತೀನಿ ನಿಮ್ಗೆ. ಮಾಡೋದು ಈಸಿ, ಏನೇ ಒಂದ್ ಮಾಡ್ಬೇಕು ಮುಂಚೆನೆ. ಮಾಡಾದ್ಮೇಲೆ ಗೊತ್ತಾಗುತ್ತೆ ನಿಮ್ಗೆ ಅದ್ರದ್ದು ಎಫೆಕ್ಟ್ ಏನು ಅಂತ. ಮತ್ತೆ ಇವೆಲ್ಲ ಘಟನೆಗಳು ಆಗ್ತಿರೋದು ನೋಡಿದ್ರೆ ನಮಗಂತೂ ಗೊತ್ತಾಗ್ತಾ ಇಲ್ಲ, ಇವೆಲ್ಲ ಬೇಕಂತ ಮಾಡ್ತಾ ಇದಾರೋ ಇಲ್ಲ ಯಾರು ಮಾಡಿಸ್ತಾ ಇದಾರೋ, ಇದೆಲ್ಲ ಬೈಕ್ ಇನ್ಸಿಡೆಂಟ್ ಒಂದು ಗೊತ್ತಿಲ್ಲ. ಬಟ್ ಏನೋ ನಡೆದು ಹೋಗ್ತಾ ಇದೆ. ರಾಪಿಡೋ ಕಂಪ್ನಿಲೇ ಆಗ್ತಾ ಇದೆ ಪದೇ ಪದೇ, ಬೇರೆ ಎಲ್ಲೂ ಆಗ್ತಾ ಇಲ್ಲ. ಹಂಗಾಗಿ ನಿಜವಾಗ್ಲೂ ಈ ತರ ಆದ್ರೆ ಕಂಪ್ನಿ ಅಂತೂ ಮುಚ್ಚೋಗೋದ್ ಗ್ಯಾರಂಟಿ. ಪರ್ಮಿಷನ್ ಬರೋದೊಂದು ಡೌಟ್ ಆಗುತ್ತೆ ನಿಜವಾಗ್ಲೂ. ಅದಕ್ಕೋಸ್ಕರ ಏನ ಏನ್ ಮಾಡ್ತೀರೋ ಗೊತ್ತಿಲ್ಲ, ನಿಮಗ್ ಬಿಟ್ಟಿದ್ದು. ಯಾಕೆಂದ್ರೆ ರೈಡರ್ಸ್ ನಿಮಗೆ ಬಿಟ್ಟಿದ್ದು. ಎಲ್ರು ಹಂಗಿಲ್ಲ, ಎಲ್ರು ಯಾರೋ ಒಬ್ರು, ನಿಜ ಹೇಳಿದಲ್ಲ, ಸಾವಿರಕ್ಕ ಲಕ್ಷಕ್ಕ ಒಬ್ರು ಮಾಡೋ ಕೆಲಸ ಇದು. ಎಲ್ರು ಮಾಡಲ್ಲ. ಎಲ್ರು ಪಾಪ ಅವ್ರಿಗೂ ಅವ್ರ ಫ್ಯಾಮಿಲಿ ಕಮಿಟ್ಮೆಂಟ್ ಅಂತ ಇರ್ತದೆ, ಅವ್ರಿಗೂ ಕಷ್ಟ ಸುಖ ಅಂತ ಬ- ಬಂದಿರ್ತಾರೆ, ಹೆಣ್ಮಕ್ಳ ಜೊತೆ ಬೆಳೆದು ಬಂದಿರ್ತಾರೆ. ಯಾರೋ ಒಬ್ರು ಈ ತರ ಮಾಡೋ ಕೆಲಸದಿಂದ ಎಲ್ಲರಿಗೂ ಕೆಟ್ಟ ಹೆಸರನ್ನೇ. ಅದಕ್ಕೋಸ್ಕರ ಏನ್ ಮಾಡಿದಾರು ಯೋಚನೆ ಮಾಡಿ ಫಸ್ಟ್, ಮಾಡ್ಬೇಕಾ ಬೇಡ ಈ ತರ ಕೆಲ್ಸನ, ಇದರಿಂದ ಏನ್ ನೆಕ್ಸ್ಟ್ ಪ್ರಾಬ್ಲಮ್ ಆಗುತ್ತೆ ನಮಿಗಲ್ದಾನೆ ಬೇರೆಯವ್ರಿಗೆಲ್ಲನ. ಎಷ್ಟು ಜನ ಕೆಲಸ ಹೋಗುತ್ತೆ ಗೊತ್ತಾ ಇವಾಗ ಈ ತರ ಆದಾಗ, ನಿಮ್ ಕೆಲಸ ಕಂಪ್ನಿ ಕ್ಲೋಸ್ ಆದ್ರೆ? ಅದು ಯೋಚನೆ ಮಾಡಿದಿರ ಫಸ್ಟ್ ನೀವು? ಓಕೆ, ನಾನು ಹೇಳೋದಿಷ್ಟೇನೆ, ರಾಪಿಡೋ ರೈಡರ್ಸ್ ಆಗಿರ್ಬೋದು, ಓಲಾ ಉಬರ್ ಯಾರೇ ಆಗಿರ್ಬೋದು, ದಯವಿಟ್ಟು ಯಾರು ಈ ತರ ನೆಕ್ಸ್ಟ್ ಏನು ಮಾಡಕ್ ಹೋಗ್ಬೇಡಿ. ಯಾಕೆಂದ್ರೆ ನಿಮ್ಮ ನಂಬಿ ಅಲ್ಲ ಒಂದು ಲೇಡೀಸ್ ನಿಮ್ ಬೈಕಲ್ಲಿ ಬರ್ತಾರೆ ಅಂದ್ರೆ ಅವ್ರನ್ನ ಸೇಫ್ ಅಂಡ್ ಕರ್ಕೊಂಡೋಗಿ ಅವ್ರ ಮನೆ ಬಾಗ್ಲಿ ತಲುಪಿಸೋದು ನಿಮ್ಮ ಜವಾಬ್ದಾರಿ ಆಗಿರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದೀನಿ, ದಯವಿಟ್ಟು ಈ ತರ ಕೆಲಸ ಯಾರು ಮಾಡಬೇಡಿ ನೆಕ್ಸ್ಟ್. ಅದ್ರ ಮಾಡಿದ್ಮೇಲೆ ಅದ್ರ ನಿಜವಾಗ್ಲೂ ನಿಮ್ಗೆ ಪ್ರಾಬ್ಲಮ್ ನಿಮಗೆ ಜಾಸ್ತಿ, ಅವ್ರಿಗೇನು ಆಗಲ್ಲ. ಈ ಪಬ್ಲಿಕ್ ಅಲ್ಲಿ ಏನು ಮಾಡಕ್ ಆಗಲ್ಲ, ಅವ್ರನ್ನ ಏನೋ ಟಚ್ ಮಾಡ್ಬೋದು ಅಷ್ಟೇನಿಲ್ಲ, ಒಂದ್ ಮಾತು ಬೈಬೋದು. ಬಟ್ ನೆಕ್ಸ್ಟ್ ಇದೆಯಲ್ಲ, ಅದು ಪ್ರಾಬ್ಲಮ್ ಎದುರಿಸ್ಬೇಕಾಗಿರೋದು ನೀವೇನೆ. ಹಂಗಾಗಿ ದಯವಿಟ್ಟು ಈ ತರ ಯಾರು ಏನು ಮಾಡಕ್ ಹೋಗ್ಬೇಡಿ. ಸೇಫಾಗಿ ಕರ್ಕೊಂಡೋಗಿ ಸೇಫಾಗಿ ಮನೆಗೆ ಬಿಡಿ ಅಷ್ಟೇನೆ, ಆಯ್ತಾ? ನಿಮ್ಗೇನ್ ದುಡ್ಡು ಕೊಡ್ತಾರೆ, ಫ್ರೀಯಾಗಿ ಏನ್ ಕರ್ಕೊಂಡು ಹೋಗಲ್ಲ. ಏನಕ್ಕೆ ಆ ತರ ಇದ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಓಕೆನಾ? ಇದೊಂದು ವಿಷಯ ಹೇಳ್ಬೇಕಾಗಿತ್ತು ಅಷ್ಟೇ ನಮ್ಮ ರೈಡರ್ಸ್ಗೆ, ಯಾವ ತರ ಡ್ಯೂಟಿ ಮಾಡ್ಬೇಕು ಅಂತ. ನೆಕ್ಸ್ಟ್ ಟೈಮ್ ಯಾರು ಈ ತರ ಮಾಡಬೇಡಿ ಅಂತ ಒಂದು ಎಚ್ಚರಿಕೆ ಕೊಟ್ಟಿದ್ದೀನಿ ಅಷ್ಟೇನೆ, ಇನ್ನೇನಿಲ್ಲ. ನಮ್ಗೆ ಅನ್ಸಿದ್ದು ಹೇಳಿದೀನಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದ್ರೆ ಒಂದು ಶೇರ್ ಮಾಡಿ, ಆದಷ್ಟು ತುಂಬಾ ಜನ ರೈಡರ್ಸ್ ಸ್ವಲ್ಪವರೆಗೂ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day friends. Jai Hind, Jai Karnataka. ಮತ್ತೆ.